ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲವ್ ಗಿವು ಏನು ಬ್ಯಾಡೋ ಯಪ್ಪ ದೇವರ, ಜಾರ ಜಾರ ಅಂಜಿಕೆ ಬರ್ತೈತಿ ಇವರ ಮಾರಿ ನೋಡಿದರ. ಇವರನ ಹೇರ್ಕೊಂಡ ಹೋಗ್ರಿ ಬಂದ ಮುನ್ಸಿ ಪ್ಯಾಟ್ಯವರ.
Once more! Once more! Once more!
Love give ಏನು ಬ್ಯಾಡೋ ಯಪ್ಪ ದೇವರ, ಜಾರ ಜಾರ ಅಂಜಿಕೆ ಬರ್ತೈತಿ ಇವರ ಮಾರಿ ನೋಡಿದರ. ಇವರನ ಹೇರ್ಕೊಂಡ ಹೋಗ್ರಿ ಬಂದ ಮುನ್ಸಿ ಪ್ಯಾಟ್ಯವರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.